ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತು ನಾನು ನನಗೆ ಗೊತ್ತಿರುವಂಥ ಕೆಲವೊಂದು ರಂಗೋಲಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ Rangoligalu ಮನೆ ಮುಂದೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟೇ ದೊಡ್ಡದಾಗಿ ಕೂಡ ಕಾಣಿಸುತ್ತೆ. ಈ Rangoligalu ತುಂಬ ಚೆನ್ನಾಗಿದೆ. ಈ ರಂಗೋಲಿಗಳನ್ನು ಹೇಗೆ ಹಾಕೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಓಕೆ, ಬನ್ನಿ ಈಗ ರಂಗೋಲಿ ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಒಂದು ಬಾಕ್ಸ್ ಹಾಕ್ಕೋಬೇಕು, ಚೌಕಾಗಿ ಒಂದು ಬಾಕ್ಸ್ ಹಾಕೋಬೇಕು. ಆಮೇಲೆ ಆ ಬಾಕ್ಸ್ನಲ್ಲಿ ಬರುವಂಥ ಗೆರೆಗಳು ಯಾವ್ಯಾವ ಕಡೆ ಹೋಗಿದಾವೋ ಆ ಕಡೆ ನಾವು ಅವನ್ನ ಉದ್ದ ಉದ್ದ ಮಾಡಿಕೊಂಡು ಐದೈದು ಗೆರೆಗಳನ್ನು ಬರಬೇಕು. ಆ ರೀತಿ ಕರೆಕ್ಟಾಗಿ ಐದೈದು ಗೆರೆಗಳನ್ನು ಹಾಕ್ಕೋಬೇಕು. ಎಣಿಸ್ಕೊಂಡು ನೋಡಿ ಹಾಕ್ಕೊಳ್ರಿ. ಇಲ್ಲಿ ನಾನು ಸ್ವಲ್ಪ ಸೊಟ್ಟ ಹಾಕಿದ್ದೀನಿ, ನೀವು ನೀಟಾಗಿ ಹಾಕ್ಕೊಳ್ರಿ. ಆ ಬಾಕ್ಸಿನ ಪಕ್ಕ ಬಂದಿರೋ ಗೆರೆನ ಬಿಟ್ಟು ಮತ್ತು 4 ಗೆರೆ ಇರಬೇಕವು, ಅಂದರೆ ಅಲ್ಲಿಗೆ 5 ಗೆರೆ ಆಗ್ತಾವು. ಅದಾದಮೇಲೆ ಆ ಬಾಕ್ಸ್ ಹಾಕಿ ಐದೈದು ಗೆರೆ 4 ದಿಕ್ಕಿಗೂ ಐದೈದು ಗೆರೆ ಬಂದಮೇಲೆ ಏನು ಮಾಡಬೇಕು ಅಂದರೆ ರೌಂಡಾಗಿ ಹಾಕಬೇಕು. ರೌಂಡಾಗಿ ಒಂದು ಗೆರೆಯಿಂದ ಅದರ ಹಿಂಭಾಗಕ್ಕೆ ನೋಡಿ ತೋರಿಸ್ತದೆ ನೋಡ್ರಿ, ಈ ರೀತಿ ಅದು ಸುತ್ತುವರ್ಕೊಂಡು ಸುತ್ತುವರ್ಕೊಂಡು ಬರಬೇಕು. ಅಲ್ಲಿಗೆ ಅದು ಕರೆಕ್ಟಾಗಿ ಒಂದು ಆಗತ್ತೆ. ಅದೇ ಥರ ಇಲ್ಲೂ ಕೂಡ ಮಾಡ್ತಾ ಇದ್ದೀನಿ ನೋಡ್ರಿ. ಈ ರಂಗೋಲಿಗಳು ಏನಿದಾವಲ್ಲ, ದೀಪಾವಳಿ ಹಬ್ಬದಲ್ಲಿ ಮನೆ ಮುಂದೆ ಹಾಕಿ ಅಲ್ಲೊಂದು ಸ್ವಲ್ಪ ಬಣ್ಣನ ಚಿಮ್ಕಿಸ್ಬೇಕು.
ಓಕೆ, ತುಂಬಾ ಸಿಂಪಲ್ ಆಗಿರುವಂತಹ ರಂಗೋಲಿ ಇದು.
ಅಂದ್ರೆ ನೀರು ಚಿಮ್ಕಿಸ್ತೀವಲ್ಲ ಆ ರೀತಿ.
ಮೊದಲಿಗೆ ಒಂದು ಬಾಕ್ಸ್ ಹಾಕೋಬೇಕು, 4 ಚೌಕಾಕಾರದ ಒಂದು ಬಾಕ್ಸ್.
ಬಣ್ಣ ತುಂಬೋದಂದ್ರೆ ಜಮ್ಮಾಶಿ ಬಣ್ಣ ತುಂಬೋದಲ್ಲ, ಒಂದೊಂದು ಹೂಗೆ ಒಂದೊಂದು ರೌಂಡಿಗೆ ತುಂಬ್ತೀವಲ್ಲ ಆ ರೀತಿ ಜಮಾಶಿ ಬಣ್ಣ ತುಂಬೋದಲ್ಲ.
ಆ ಬಾಕ್ಸಿನ ಮೇಲೆ ಹೇಗಿದೆಯೋ ಹಾಗೆ ಒಂದೊಂದು ಗೆರೆನ ಮುಂದೆ ಎಳ್ಕೋಬೇಕು. ಹಾಗೆ ಆ ಗೆರೆನ ಆ ಗೆರೆ ಸೇರಿ ಪಕ್ಕದಲ್ಲಿ 4 ಗೆರೆ ಬರಬೇಕು. ಅಂದ್ರೆ ಆ ಗೆರೆ ಸೇರಿ 5 ಗೆರೆ ಆಗಬೇಕು. ಆಮೇಲೆ ಹಾಗೆ ಎಳಿತಾ ಎಳಿತಾ 5 ಗೆರೆ ಬಂದಮೇಲೆ ಅದನ್ನ ಈ ರೀತಿ ಒಂದೊಂದು ಗೆರೆಗೆ ಒಂದೊಂದು ತಿರುಗಿಸಿ ತಿರುಗಿಸಿ ರೌಂಡ್ ಆಗಿ ಹಾಕ್ತಾ ಬಂದ್ರೆ ಈ ತರ ರಂಗೋಲಿ ಬರುತ್ತೆ.
ಅಲ್ಲಲ್ಲಲ್ಲೇ ಒಂಚೂರು ಬಣ್ಣನ ಚಿಮ್ಕಿಸಿ ಮಧ್ಯದಲ್ಲಿ ಹೂವಿನ ದಳಗಳಿರ್ತಾವಲ್ಲ ಆ ದಳಗಳನ್ನು ಹಾಕಿ ಮಧ್ಯದಲ್ಲಿ ಒಂದು ದೀಪ ಅಥವಾ ಗುರ್ಜವನ್ನು ಇಡ್ತೀವಲ್ಲ ಅಂಥ ಒಂದೊಂದು ಇಟ್ಟುಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾವಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾವೆ ಈ Rangoligalu.
ಹಾಗೆ ಅದ್ರ ಸುತ್ತಮುತ್ತ ನೀವು ನೋಡ್ಬೋದು, ಅದ್ರ ಸುತ್ತಮುತ್ತ ಹಾಗೆ ಒಂದೊಂದು ಹೂಗಳನ್ನು ಬಿಡಿಸ್ತಾ ಇದ್ದೀನಿ. 2 ಎಲೆ, ಹೂವು, ಬಳ್ಳಿ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನ ನೀವು ಬಿಡಿಸ್ಕೋಬಹುದು. ನೋಡಿ, ಬಿಡಿಸ್ತಾ ಇದೀನಲ್ಲ, ಇದೇ ತರ ಬಳ್ಳಿ ಬೇಕಾದ್ರೆ ಹಾಕೋಬಹುದು, ಹೂ ಬೇಕಾದ್ರೆ ಬಿಡಿಸ್ಕೋಬಹುದು. ಹಾಗೆ ನಿಮ್ಗೆ ಯಾವ ತರ ರೌಂಡ್ ಶೇಪ್ ಯಾವ ತರ ಬೇಕು ಆ ಥರ ನೀವು ಇದನ್ನ ಬಿಡಿಸ್ಕೊಂಡ್ರೆ ಈ ತರ ರಂಗೋಲಿ ರೆಡಿ ಆಗುತ್ತೆ.
ಹಾಗೆ ಎಲ್ಲ ಆ ಕಡೆ ಈ ಕಡೆ 4 ದಿಕ್ಕಿಗೆ ಒಂದೊಂದು ಫ್ಲವರ್ನ ಹಾಕ್ತಾ ಇದ್ದೀನಿ.
ಬೆಳಗ್ಗೆ ಬಾಗಿಲ ಎದುರುಗಡೆ ಈ ರಂಗೋಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬಾ ಈಸಿ ಕೂಡ ಇದೆ ಇದು.
ಚಿಕ್ಕದಾಗಿ ಒಂದೊಂದು ಫ್ಲವರ್ ಬರ್ತಾವೆ.
ಬಹುಶಃ ನಿಮಗೆಲ್ಲ ಈ ರಂಗೋಲಿ ಇಷ್ಟ ಆಗಿದೆ ಅನ್ಸುತ್ತೆ.
ನೀವು ಅಲ್ಲಿ ಬೇರೆ ರೀತಿ ಕೂಡ ಹಾಕೋಬೋದು, ಒಂದು ಬಳ್ಳಿ ಥರ ಆ ಥರ ಹೂವು ಬಳ್ಳಿ ಏನು ಬೇಕಾದರೂ ನೀವು ಆ ಥರ ಹಾಕೋಬೋದು.
ಈ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ರಂಗೋಲಿ ಹೇಗಿದೆ ಅನ್ನೋದನ್ನ ನನಗೆ ತಿಳಿಸಿ. ಹಾಗೆ ಮಧ್ಯದಲ್ಲಿರುವಂತಹ ಬಾಕ್ಸಿಗೆ ಮತ್ತು ರೌಂಡ್ ಆಗಿ ಬಂದಿರುವಂತಹ ಸುತ್ತಮುತ್ತ ರೌಂಡ್ ಆಗಿ ಬಂದಿರುವಂತಹ ಇದು ಬಾಕ್ಸಿಗೆ ನೀವು ಒಂದೊಂದು ರೌಂಡ್ ಆಗಿ ರಂಗೋಲಿನ ಹಾಕೊಳ್ಳಿ.
ಮಧ್ಯದಲ್ಲಿ ಈ ರೀತಿ ಚುಕ್ಕಿ ಅಥವಾ ಈ ರೀತಿ ರೌಂಡ್ ಶೇಪ್ ಮಾಡಿದರೆ ಆಯಿತು, ಈ ರಂಗೋಲಿ ರೆಡಿ ಆಗುತ್ತೆ.
ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ರಂಗೋಲಿ. ಇದು ತುಂಬಾ ಈಸಿ, ಒಂದ್ಸಲ ಹಾಕಿಬಿಟ್ರೆ ತುಂಬಾ ಈಸಿಯಾಗಿ ಹಾಕ್ಬೋದು.
ತುಂಬ ಚೆನ್ನಾಗಿ ಕಾಣುತ್ತೆ ಈ Rangoli.
Thank you. Next rangoli ನೋಡೋಣ. ಓಕೆ, ಈಗ ಎರಡನೇ ರಂಗೋಲಿನ ನೋಡೋಣ. ಮೊದಲಿಗೆ ಈ ರಂಗೋಲಿ ಬಿಡಿಸೋದಾದ್ರೆ ಮೊದಲಿಗೆ ಸ್ವಸ್ತಿಕ್ ಹಾಕೋಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಸ್ವಸ್ತಿಕ್ ಈ ತರ ಮೊದಲಿಗೆ ಹಾಕೊಂಡ್ರೆ ಇದು ಮೊದಲನೇ ಸ್ಟೆಪ್. ಈ ತರ ಹಾಕೊಂಡ್ಮೇಲೆ ಯಾವ ಕಡೆ ಗೆರೆ ಹೋಗಿದೆಯೋ ಆ ಕಡೆಗೆ ಇದರಲ್ಲಿ ಕೂಡ 5 ಗೆರೆನ ಹಾಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, 5 ಗೆರೆ, ಆ ಗೆರೆ ಸೇರ್ಕೊಂಡು 5 ಗೆರೆ, ಐದೈದು ಗೆರೆ, 4 ಹತ್ರ ಐದೈದು ಗೆರೆನ ಹಾಕೋಬೇಕಾಗುತ್ತೆ. ಹಾಗೆ 5 ಗೆರೆ ಹಾಕೊಂಡ್ರೆ ಅದು 5 ಗೆರೆ ಹಾಕೊಂಡ್ರೆ ನಿಮಗೆ ರಂಗೋಲಿ ಮುಂದೆ ಬಿಡಿಸೋಕ್ಕೆ ಸುಲಭ ಆಗುತ್ತೆ. ಎಣಿಸ್ಕೊಂಡು ಎಣಿಸ್ಕೊಂಡು ಹಾಕಿ.
1 2 3 4 5, 1 2 3 4 5. ಇದೇ ಥರ ಅಷ್ಟು ಕಡೆ ಐದೈದು ಗೆರೆ ಬರೋ ಥರ ನೀವು ಹಾಕೋಬೇಕಾಗುತ್ತೆ. ನಂತರ ಮೊದಲನೇ ಗೆರೆಯಿಂದ ಪಕ್ಕದಲ್ಲಿರೋ ಒಂದು ಉದ್ದ ಗೆರೆಗೆ ಈ ಥರ ನೀಟಾಗಿ ಗೋಪುರದ ಥರ ನೀವು ರಂಗೋಲಿ ಬಿಡಿಸ್ತಾ ಹೋಗಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದೇ ಥರ ನಾಲ್ಕು ಕಡೆ ಇದೇ ಥರ ನೀವು ಹಾಕ್ತಾ ಹೋಗಬೇಕಾಗುತ್ತೆ. ಇದೇ ಥರ ರಂಗೋಲಿನ ಹಾಕೋದ್ರಿಂದ ಮನೆ ಮುಂದೆ ತುಂಬ ಚೆನ್ನಾಗಿ ಈ Rangoligalu ಕಾಣಿಸ್ತವೆ. ಹಾಗೆ ಅಷ್ಟೇ ದೊಡ್ಡದಾದ ರಂಗೋಲಿ ಕೂಡ ಇವು ಹೌದು. ತುಂಬ ಈಸಿ ಆಗಿರುವಂಥ Rangoligalu, ಗೆರೆಗಳನ್ನು ಹಾಕೊಂಡು ಹಾಕುವಂಥ Rangoligalu ಇವು ತುಂಬ ಚೆನ್ನಾಗಿದ್ದಾವೆ. ಒಂದ್ಸಲಿ ಹಾಕೋದನ್ನ ಕಲಿತ್ರೆ ತುಂಬ ಈಸಿಯಾಗಿ ಆರಾಮಾಗಿ ಹಾಕ್ಬೋದು. ಅಷ್ಟೇ ಬೇಗ ಬೇಗ ಕೂಡ ಹಾಕ್ಬೋದು. ಯಾಕಂದ್ರೆ ಚುಕ್ಕಿ ಆದರೆ ಚುಕ್ಕಿನ ಎಣಿಸಿ ಎಣಿಸಿ ಚುಕ್ಕಿ ಇಡ್ತಾ ಇಡ್ತಾ ಹಾಕಬೇಕಾಗುತ್ತೆ. ಇದು ಇಲ್ಲಿ ಚುಕ್ಕಿ ಎಣಿಸೋ ಹಾಗಿಲ್ಲ, ಸ್ವಸ್ತಿಕ್ ಬಿಡಿಸೋದು. ಅದನ್ನೇ ಐದೈದು ಗೆರೆನ ಹಾಕೊಂಡು ಇವನ್ನ ಹಾಕ್ತಾ ಹೋದ್ರೆ, ಈ ಥರ ಗೋಪುರ ಗೋಪುರ ಹಾಕ್ತಾ ಹೋದ್ರೆ ನಾಲ್ಕು ನಾಲ್ಕು ಗೋಪುರಗಳು ಬರ್ತವೆ. ತುಂಬ ಚೆನ್ನಾಗಿ ಕಾಣಿಸ್ತವೆ ಈ Rangoligalu. ಹಾಗೆ ಪಕ್ಕದಲ್ಲಿ ಕೂಡ ಇದೇ ಥರ ನೀವು ಚಿಕ್ಕದೊಂದು ಹೂವನ್ನು ಬಿಡಿಸ್ಕೊಂಡು ಈ ಥರ ಹಾಕಬೇಕಾಗುತ್ತೆ. ಅಲ್ಲಿ ಚುಕ್ಕಿ ಚುಕ್ಕಿ ಇಟ್ಟಿದ್ದೆ, ಆದರೆ ಈ ರಂಗೋಲಿಯಲ್ಲಿ ಚುಕ್ಕಿ ಇಡಂಗಿಲ್ಲ. ಒಂದು ಚಿಕ್ಕದೊಂಥರ ಹೂವು, ಇಲ್ಲಿ ನೀವು ಬಳ್ಳಿ ಬೇಕಾದರೂ ಹಾಕೋಬಹುದು, ರೌಂಡ್ ಶೇಪಲ್ಲಿ ಬೇಕಾದರೂ ನೀವು ಹಾಕೋಬಹುದು. ಇಲ್ಲಿ ಯಾವ ಥರ ನೀವು ಹಾಕಿದ್ರು ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೆ ಮುಂದೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ ಈ Rangoligalu. ಅಷ್ಟೇ ಬ್ಯೂಟಿಫುಲ್ ಆಗಿ ಕೂಡ Rangoligalu ಕಾಣಿಸುತ್ತವೆ. ಈ ಥರ ಪಕ್ಕದಲ್ಲಿ ಹೂವಿಗೆ ಸಣ್ಣ ಸಣ್ಣದಾಗಿ ಮೂರು ಮೂರು ಚುಕ್ಕಿ ಅಥವಾ ನಾಲ್ಕು ನಾಲ್ಕು ಚುಕ್ಕಿಗಳನ್ನು ಇಡ್ತಾ ಹೋಗಬೇಕು. ನಾಲ್ಕು ಕಡೆ ಈ ಗೋಪುರಕ್ಕೆ ಈ ಥರ ರೌಂಡ್ ಶೇಪಲ್ಲಿ ಹಾಕಿ ನಂತರ ಒಂದು ಹೂವನ್ನು ಈ ಥರ ಒಂದು ಇದನ್ನು ಎಲೆ ಥರ ಬಿಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾಲ್ಕು ಹತ್ರನೂ ಈ ಥರನೇ ಮಾಡಬೇಕು. ನಾನು ಕೂಡ ಇತ್ತೀಚೆಗೆ ಕಲ್ತು ಕಲ್ತು ಹಾಕಿರುವಂಥ Rangoligalu, ಅದರಿಂದ ನಿಮಗೂ ನಾನು ಈ ರಂಗೋಲಿನ ಶೇರ್ ಮಾಡ್ತಾ ಇದ್ದೀನಿ. ಈ ರಂಗೋಲಿಗಳೆಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ Rangoligalu ಹೇಗಿವೆ ಅನ್ನೋದನ್ನು ನನಗೆ ತಿಳಿಸಿ. ಓಕೆ, ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲ ಕನ್ನಡಿಗರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.